ಹಾಯ್, ನಮಸ್ಕಾರ. Kushiya Loka Kannada vlog YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನೋಡಿದ್ರಿ ದೇವ್ರ ಗುಡ್ಡ, ಅಲ್ಲಿನ ದರ್ಶನ, ಭಗವಂತನ ದರ್ಶನ, ಮಲ್ತೇಶ್ವರನ ದರ್ಶನ ನೋಡಿದ್ರಿ. ಈಗ ಅಲ್ಲಿಂದ ಮೈಲಾರದ ಹೊಳೆ ಇದು, ಮೈಲಾರಲಿಂಗೇಶ್ವರ ರಾಣಿಬೆನ್ನೂರು ಹತ್ರ ದೊಡ್ಡ ಮೈಲಾರ ಅಂತ ಬರುತ್ತೆ ನೋಡಿ, ಅಲ್ಲಿನ ಮೈಲಾರ ಹೊಳೆ ಇದು. ಸ್ನಾನಕ್ಕಾಗಿ ಈಗ ಆಟೋದಲ್ಲಿ, ಈ ಆಟೋ ನಾವು ಏನು ಮೈಸೂರಿಂದ ಬಂದ್ವಿ, ರಾಣಿಬೆನ್ನೂರಲ್ಲಿ ಮಾಡಿಕೊಂಡು ದೇವ್ರಗುಡ್ಡಕ್ಕೆ ಇದೇ ಆಟೋದಲ್ಲಿ ಹೋದ್ವಿ. ಎಲ್ಲ ಕಡೆ ದೇವ್ರಗುಡ್ಡ, ಮೈಲಾರ ಎಲ್ಲ ಕಡೆ ಕರ್ಕೊಂಡು ಮತ್ತೆ ರಾಣಿಬೆನ್ನೂರು ರೈಲ್ವೆ ಸ್ಟೇಷನ್ಗೆ ಬಿಡ್ತಾರೆ ಈ ಆಟೋದಿಂದ. ಈಗ ನಾವಿಲ್ಲಿ ಹೊಳೆಯಲ್ಲಿ ಸ್ನಾನ ಮುಗಿಸ್ಕೊಂಡು ಮೈಲಾರ ದರ್ಶನ ಮಾಡ್ಕೊಳ್ಳೋಣ. ಇಲ್ಲಿ ದೊಡ್ಡ ಹೊಳೆ ಇದು, ನೀರಿದ್ದಾಗ ಪೂರ್ತಿ ಇಲ್ಲೆಲ್ಲೂ ಜಾಗನೇ ಇರಲ್ಲ, ಅಷ್ಟು ದೊಡ್ಡ ಹೊಳೆ ಇದು, ನೀರು ತುಂಬಿಡುತ್ತೆ. ಇಲ್ಲಿ ಒಂದು ವ್ಯವಸ್ಥೆ ಇಲ್ಲ, ಅದೇ ಬೇಜಾರು. ಸ್ನಾನ ಎಲ್ಲ ಮಾಡಿದ್ಮೇಲೆ ಹೆಣ್ಮಕ್ಳಿಗೆ ಏನು ಬಟ್ಟೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಒಂದು ಸೆಡ್ ಥರನೋ ಏನೂ ಕೂಡ ಇಲ್ಲ ಇಲ್ಲಿ. ಇಲ್ಲಿ ಒಂಥರ ಅದೊಂದೇ ಬೇಜಾರಾಗೋದು. ಇದು ಸಂಬಂಧಪಟ್ಟಂಥವ್ರು ಅದಕ್ಕೆ ವ್ಯವಸ್ಥೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ನಾನು ಹೊಳೆ ಒಳಗಡೆ ಇಳಿಯೋಣ ಅಂತ ಹೋಗ್ತಾ ಇದ್ದೀನಿ. ಜಾರುತ್ತೆ ಕಲ್ಲು, ಏನು ಸಣ್ಣ ಸಣ್ಣ ಕಲ್ಲುಗಳಿವೆ ನೋಡಿ, ತುಂಬ ಜಾರುತ್ತೆ, ಪಾಚಿ ಕಟ್ಟಿರೋ ರೀತಿ ಇದೆ. ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಸ್ನಾನ ಎಲ್ಲ ಮುಗಿಸ್ಕೊಳ್ತೀನಿ. ಆ ವಿಡಿಯೋ ಅದು ಕಂಟಿನ್ಯೂ ಮಾಡಿಲ್ಲ, ಮುಗಿಸ್ಕೊಂಡು ಬನ್ನಿ ಮೈಲಾರ ದರ್ಶನ ಮಾಡೋಣ. ದೊಡ್ಡ ಮೈಲಾರ, ತುಂಬ ಶಕ್ತಿ ಇರುವಂತಹ ಏಳು ಕೋಟಿ ಏಳು ಕೋಟಿ ಚಾಂಗ್ಮಲೋ ಚಾಂಗ್ಮಲೋ ಅನ್ನುವ ನಾಮಸ್ಮರಣೆಯೊಂದಿಗೆ ಭಂಡಾರದ ಒಡೆಯ ಮೈಲಾರಲಿಂಗೇಶ್ವರ ದರ್ಶನ ಮಾಡ್ಕೊಳ್ಳೋಣ. ನೋಡಿದ್ರಿ, ನಮ್ಮದು ಸ್ನಾನ ಎಲ್ಲ ಆಗಿ ಕಷ್ಟಪಟ್ಟು ಹಾಗೆ ಹೀಗೆ ಮರೆ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿದ್ವಿ. ಪಾಪ ಆಟೋದ ಹುಡುಗ, ಆಟೋ ಪೂರ್ತಿ ಟಾರ್ಪಲ್ಲಿತ್ತು, ನಮಗೆ ಕವರ್ ಮಾಡಿಕೊಡ್ತು ಹುಡುಗ, ಪಾಪ ಒಳ್ಳೆಯ ಹುಡುಗ. ನೀವೇನಾದರೂ ಈ ಕಡೆ ಬಂದರೆ, ರಾಣಿಬೆನ್ನೂರು ಬಂದು ಈ ಕಡೆ ಏನಾದ್ರು ದರ್ಶನ ಮಾಡ್ತೀನಿ, ದೇವಸ್ಥಾನಗಳು ತುಂಬ ದೇವಸ್ಥಾನಗಳಿವೆ, ಎಲ್ಲ ದರ್ಶನ ಮಾಡ್ತೀನಿ ಅಂತ ಹೇಳಿದ್ರೆ ಬೇಕಾದರೆ ಆ ಹುಡುಗನ ನಂಬರ್, ಆಟೋದು ಹುಡುಗನ ನಂಬರು ಕೂಡ ನಾನು ಸ್ಕ್ರೀನ್ ಮೇಲೆ ಲಾಸ್ಟಲ್ಲಿ ಕೊಡ್ತೀನಿ. ತುಂಬ ಒಳ್ಳೆಯ ಹುಡುಗ, ಪೇಷನ್ಸಿಂದ ನಮ್ಮ ಜೊತೆ ತುಂಬ ಮಾತಿನ ಒಡನಾಟದಿಂದ ಎಲ್ಲ ತೋರಿಸ್ಕೊಂಡು ಕರ್ಕೊಬಂದ ಹುಡುಗ. ಆಟೋ ನಂಬರು ಕೂಡ ಕೊಡ್ತೀನಿ. ಇದು ಮೈಲಾರಲಿಂಗೇಶ್ವರನ ಮುಂದಿನ ಗೋಪುರದ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ಕುದುರೆ ಮೇಲೆ ಯುದ್ಧ ಮಾಡ್ತಾ ಇರುವಂಥ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಗೋಪುರದ ಮೇಲ್ಗಡೆ ಇರುವಂಥದ್ದು ತುಂಬ ಶಕ್ತಿ ಇರುವಂತಹ ಒಂದು ಕ್ಷೇತ್ರ ಮೈಲಾರ ಅಂತ ಹೇಳಬಹುದು. ನೋಡಿ, ಇದು ಜಾತ್ರೆ ಥರ ಯಾವಾಗಲೂ ಹೀಗೆ ಇರುತ್ತೆ. ಇನ್ನು ಜಾತ್ರೆ ಟೈಮಲ್ಲಿ ಕಾರ್ಣಿಕೋತ್ಸವ ಅಂತ ನುಡಿತಾರೆ ವರ್ಷಕ್ಕೊಮ್ಮೆ. ಆ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ. ಅಷ್ಟು ದೊಡ್ಡ ಜಾತ್ರೆ ನಡೆಯುತ್ತೆ. ಕಾರ್ಣಿಕೋತ್ಸವ ಏನು ನುಡಿತಾರೋ ತುಂಬ ಸತ್ಯ ಆಗಿರೋದು ಇಲ್ಲಿ, ಅದೊಂದು ಪವಾಡ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಬನ್ನಿ ಒಳಗಡೆ ಹೋಗೋಣ. ಆದರೆ ದೊಡ್ಡ ಮೈಲಾರದ ಏನು ಗರ್ಭಗುಡಿಯಲ್ಲಿ ವಿಡಿಯೋ ಫೋಟೋ ಯಾವುದು ಅಲೌಡ್ ಇರಲಿಲ್ಲ. ನಾನು ತಗೋಬೋದಿತ್ತು. ನಮಗೆ ನಾನು ಭಕ್ತಿ, ನನಗೆ ನೆಮ್ಮದಿ ಬೇಕು, ಭಕ್ತಿ ಬೇಕು ಆ ಜಾಗದಲ್ಲಿ ಅಂತ ಮೊಬೈಲ್ನೇ ನಾನು ತಗೊಳ್ಳೋಕ್ಕೆ ಹೋಗಲಿಲ್ಲ. ಇಲ್ಲಿನ ಗುರುಗಳು ತುಂಬ ಪರಿಚಯ ಇದ್ದಾರೆ. ಮುಂದಿನ ಟೈಮಲ್ಲಿ ವಿಡಿಯೋಗಳನ್ನ ಅವರೇ ಮಾಡಿರುವಂಥದ್ದನ್ನು ಕೊಡ್ತಾರೆ. ನಾನು ಅದನ್ನು ಮುಂದೆ ನಿಮಗೆ ವಿಡಿಯೋ ಮೂಲಕ ತೋರಿಸುವಂಥದ್ದನ್ನು ಮಾಡ್ತೀನಿ. ಆ ಗರ್ಭಗುಡಿ ಪರ ಪ್ರವೇಶ ಮಾಡಿದ ತಕ್ಷಣ ನಾನು ವಿಡಿಯೋ ಮಾಡಬೇಕು ಅನ್ನೋ ಮನಸ್ಸು ಕೂಡ ಬರಲಿಲ್ಲ. ನನಗೆ ಭಕ್ತಿ ಒಂದೇ ಅಲ್ಲಿ ಹೆಚ್ಚಿಗೆ ಕಾಣಿಸಿದ್ದು ನನ್ನ ಮನಸ್ಸಿಗೆ ಅಂತ ಅನ್ನಿಸ್ತು. ಒಳಗಡೆ ಹೋಗ್ತಾ ಇದ್ದೀವಿ. ದರ್ಶನ ತುಂಬ ಚೆನ್ನಾಗಿಯೇ ಆಯಿತು. ಏಕೆಂದರೆ ಇಲ್ಲಿನ ಗುರುಗಳು ತುಂಬ ಪರಿಚಯ ಇರೋದ್ರಿಂದ ನಮ್ಮನ್ನು ಒಳಗಡೆ ನೇರವಾಗಿ ಒಳಗಡೆ ಬಿಟ್ಟರು. ದರ್ಶನ ಚೆನ್ನಾಗಾಯಿತು. ಈ ಒಂದು ಏನು ಇಲ್ಲಿ ಕೂತಿದ್ದಾರೆ ನೋಡಿ, ಇವರ ಒಂದು ಅನು ಆಶೀರ್ವಾದ ತುಂಬ ಒಳ್ಳೆಯದು. ಅವರ ಕೈಲಿ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಇದು ಮಣೆ ಸೇವೆ ಅಂತ ಹೇಳ್ತಾರೆ. ನೋಡಿ ಮಡಗಿದಾರಲ್ಲ ಆ ಜಾಗಕ್ಕೆ ಒಂದು ಸೇವೆ ರೂಪದಲ್ಲಿ ಎಲ್ಲ ಭಕ್ತಾದಿಗಳು ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ. ಬನ್ನಿ, ಇವರ ಆಶೀರ್ವಾದ ನಮ್ಮ ಮನೆಯವರು ನಾನು ಇಲ್ಲಿ ತಗೊಳ್ಳೋಣ ಅಂತ ಹೇಳಿ ಅವ್ರಿಗೆ ಕಾಣಿಕೆ ಅರ್ಪಣೆ ಮಾಡ್ತಾ ಇದ್ದೀವಿ. ಹಾಗೆ ನೋಡಿ.
ಸರಿ ಬರ್ರಿ ಮುಂದಕ್ಕೆ. ಶಿವ ಏಳು ಕೋಟಿ ಮಿಲಾರ್ನಿಂಗಪ್ಪ, ಶಕ್ತಿ ಕೊಡು, ಭಕ್ತಿ ಕೊಡು, ಬಲ ಕೊಡು, ಭಾಗ್ಯವಂತರು ಮಾಡು. ಓದಲ್ಲಿ ಬಂದಲ್ಲಿ ಮಕ್ಕಳಲ್ಲಿ ಮರಿಯಲ್ಲಿ ಆರೋಗ್ಯದಲ್ಲಿ ಕಂಡು ಭಂಡಾರದಯ್ಯ ಕಣ್ಬಿಟ್ಟು ನೋಡೋ ಕಿವಟ್ ಕೇಳೋ ಕಷ್ಟ ನಷ್ಟ ಪರಿಹಾರ ಮಾಡಿ ಚಿಂತೆ ದೂರ ಮಾಡಿ ಸಂತೋಷ ಭಾಗ್ಯ ಕೊಡು. ಮುತ್ತೈತನ ಬಗ್ಗೆ ಕಾಣ್.
ನಾನು
ಶಿವ ಅಣ್ಣ ಮಠ ಬಲ ಕೊಡಪ್ಪ, ಮುಪ್ಪ ಮುಖ್ಯ ಬಗ್ಗೆ ಕಾಕೊಡಪ್ಪ. ಮಕ್ಕಳಲ್ಲಿ ಮರಿಯಲ್ಲಿ ಆರೋಗ್ಯದಲ್ಲಿ ಕಂಡು ಭಂಡಾರದಯ್ಯ ಕಣ್ಬಿಟ್ಟು ನೋಡೋ ಕಿವುಗೊಟ್ಟು ಕೇಳೋ ಕಷ್ಟ ನಷ್ಟ ಪರಿಹಾರ ಮಾಡಿ ಚಿಂತೆ ದೂರ ಮಾಡಿ ಸಂತೋಷ ಭಾಗ್ಯ ಕೊಡಪ್ಪ. ಮುಖ್ಯ ಬಗ್ಗೆ ಕಾಕೊಡಪ್ಪ, ಆರೋಗ್ಯ ಭಾಗ್ಯ.
ಈಗ ಅಲ್ಲಿಂದ ಪಕ್ಕದಲ್ಲೇ ಇರುವಂಥ ಗಂಗಿ ಮಾಳಮ್ಮನವರ ಗರ್ಭಗುಡಿ ಇದು. ಒಂದು ಶಕ್ತಿ ದೇವತೆ ಅಂತ ಹೇಳಬಹುದು. ಒಳಗಡೆ ಗರ್ಭಗುಡಿ ಒಳಗಡೆನೆ ಬಂದು ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಅಮ್ಮನವರಿಗೆ ಮಡ್ಲಕ್ಕಿ ಸಾಮಾನೆಲ್ಲ ಕೊಟ್ಟು, ತೆಂಗಿನಕಾಯಿ ಬಾಳೆಹಣ್ಣನ್ನು ಕೊಟ್ಟು ಕಾಯಿನ ಒಡಿಸಿ ಜೋಡಿ ಕಾಯಿನ ಒಡಿಸುವಂಥ ಒಂದು ರೂಢಿ ಇಲ್ಲಿ ದೇವಸ್ಥಾನದಲ್ಲಿರುವಂಥದ್ದು. ಅಮ್ಮನವರು ಹೇಗೆ ಕಾಣಿಸ್ತಾ ಇದ್ದಾರೆ ಹೇಳಿ, ಪಾರ್ವತಮ್ಮನವರ ಮತ್ತೊಂದು ಅವತಾರನೇ ಗಂಗಿ ಮಾಳವ್ವ ಅನ್ಬಹುದು. ಶಿವನ ಅವತಾರನೇ ಮೈಲಾರಲಿಂಗೇಶ್ವರ ಅಂತ ಹೇಳಬಹುದು. ಶಿವಾಲಯ ಇದ್ದಲ್ಲಿ ಪಾರ್ವತಮ್ಮನವ್ರಿಗೆ ಒಂದು ಅಗ್ರಸ್ಥಾನ ಅಲ್ವಾ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ, ತುಂಬ ಶಕ್ತಿ ದೇವತೆ ಅಂತ ಹೇಳಬಹುದು. ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ತಾಯಿ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ನಾಮಸ್ಮರಣೆ ಮಾಡುತ್ತಾ ಅಮ್ಮನವರ ದರ್ಶನ ಮಾಡ್ಕೊಳ್ತಾ ಇದ್ದೀರಿ, ಮಾಡ್ಕೊಳ್ಳಿ. ಇಲ್ಲಿ ಭಕ್ತಿ ನಂಬಿಕೆಯೇ ಬಹಳ ಮುಖ್ಯ ಅಂತ ಕೂಡ ಹೇಳ್ಬಹುದು. ಯಾವಾಗಲೂ ಪ್ರತಿದಿನವೂ ಇದೇ ರೀತಿ ಅಲಂಕಾರ, ಪ್ರತಿನಿತ್ಯ ಜನಗಳ ಭಕ್ತರ ದಂಡೇ ಇಲ್ಲಿ ಇರುತ್ತೆ ಅಂತ ಹೇಳಬಹುದು ಸ್ನೇಹಿತರೆ. ದೊಡ್ಡ ಮೈಲಾರ ನೀವು ಕೇಳಿರ್ತೀರ, ತುಂಬ ಜನರಿಗೆ ಮನೆ ದೇವರಾಗಿದ್ದಾರೆ. ಇಲ್ಲಿನ ಒಂದು ಕ್ಷೇತ್ರದ ಒಂದು ಶಕ್ತಿ ಅಂತ ಕೂಡ ಹೇಳಬಹುದು. ಇಲ್ಲಿಂದ ಇನ್ನು ಮೈಲಾರದಿಂದ ನಾನು ಎಲ್ಲಿಗೆ ಹೋಗ್ತೀನಿ, ಯಾವ ಒಂದು ದೈವ ಸಾನ್ನಿಧ್ಯ ಉಳ್ಳಂತಹ ಕ್ಷೇತ್ರಕ್ಕೆ ಹೋಗ್ತೀನಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂಥದ್ದು, ಹಾಗೆ ಕ್ಷೇತ್ರ ತೋರಿಸುವಂಥದ್ದನ್ನು ಖಂಡಿತ ಮಾಡ್ತೀನಿ. ನನ್ನ ಮಗಳು ಅಂದರೆ ತಂಗಿ ಮಗಳು, ಹಾಗೆ ಒಂದಿಷ್ಟು ಫೋಟೋ ವಿಡಿಯೋಸ್ನ ತಗೊಳ್ತಾ ಇದ್ವಿ. ಮುಂಭಾಗದಲ್ಲಿ, ದೇವಸ್ಥಾನದ ಮುಂಭಾಗದಲ್ಲಿ ನಮ್ಮ ಮನೆಯವರು ಸ್ವಲ್ಪ ಭಂಡಾರ, ಅರಿಶಿನ, ಕುಂಕುಮ, ಇಲ್ಲಿ ವಿಭೂತಿ ಇದನ್ನು ತಗೊಂಡು ಹೋಗಲೇಬೇಕು ಕ್ಷೇತ್ರದಿಂದ, ಅದನ್ನು ತಗೊಳ್ತಾ ಇದ್ದರು. ಹಾಗೆ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನನ್ನಿಸ್ತು ಈ ವಿಡಿಯೋ ಬಗ್ಗೆ, ಕ್ಷೇತ್ರದ ಬಗ್ಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಚಾನಲ್ಗೆ ಏನಾದರೂ ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತನೇ ನೋಡಿ ಆಟೋನ, ಆಟೋ ಹುಡುಗ, ತುಂಬ ಒಳ್ಳೆಯ ಹುಡುಗ. ನೀವೇನಾದರೂ ಈ ಜಾಗಕ್ಕೆ ಬಂದರೆ, ರಾಣಿಬೆನ್ನೂರಿಗೆ ಬಂದರೆ ಈ ಹುಡುಗನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಆಟೋದಲ್ಲಿ ಕ್ಷೇತ್ರ ಅಂದರೆ ಊರಿನ ಸುತ್ತಮುತ್ತ ಇರುವ ದೇವಸ್ಥಾನಗಳಾಗಲಿ ನಿಮ್ಮನ್ನ ಕರ್ಕೊಂಡೋಗಿ ತುಂಬ ಸುರಕ್ಷಿತವಾಗಿ ಮತ್ತು ಒಳ್ಳೆಯ ಒಂದು ಮಾತುಕತೆ ಒಂದಿಗೆ ನಮ್ಮನ್ನು ಕರ್ಕೊಬರ್ತಾರೆ ಅಂತ ಹೇಳ್ಬಹುದು. ನಂಬರು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಬೇಕಾದವರು ಕಾಂಟ್ಯಾಕ್ಟನ್ನು ಮಾಡ್ಕೊಳ್ಳಿ. ಬರೋಣ ಇವತ್ತಿನ ವಿಡಿಯೋ ಬಗ್ಗೆ ತಿಳಿಸಿ. ತುಂಬ ಒಳ್ಳೆಯ ಹುಡುಗ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಜೆನ್ಯೂನ್ ಆಗಿ ನಮ್ಮ ಜೊತೆ ಇದ್ದಂಥ ಹುಡುಗ. ಪಾಪ ನನಗೆ ಐದೂವರೆಗೆಲ್ಲ ರಾಣಿ ನಮ್ಮ ದೊಡ್ಡ ಮೈಲಾರಿ ಸಾರಿ ದೇವ್ರ ಗುಡ್ಡಕ್ಕೆ ಕರ್ಕೊಂಡೋಗಿ ಅಲ್ಲಿ ಸುಮಾರು ಒಂಬತ್ತುವರೆ ಆದರೂ ಕೂಡ ಪೇಷನ್ಸಿಂದನೇ ಎಲ್ಲೋದ್ರೂ ಅರ್ಜೆಂಟ್ ಮಾಡಲಿಲ್ಲ, ನಿಧಾನವಾಗಿ ಆರಾಮಾಗಿ ಬನ್ನಿ, ನಿಮ್ಮನ್ನ ನಾನು ಕರ್ಕೊಂಡೋಗಿ ಸೇಫಾಗಿ ನಿಮ್ಮನ್ನು ಬಿಟ್ಕೊಡ್ತೀವಿ ಅಂತ ಹೇಳಿ ಮಾತುಕತೆಯೊಂದಿಗೆ ಒಳ್ಳೆಯ ಹುಡುಗ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ವಿಡಿಯೋ ಮೂಲಕನೇ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ಕಾಂಟ್ಯಾಕ್ಟನ್ನು ಮಾಡ್ಕೊಳ್ಳಿ, ಅಲ್ಲಿಗೆ ಹೋದರೆ ಕ್ಷೇತ್ರಗಳನ್ನ ತೋರಿಸುವಂಥದ್ದನ್ನು ಎಲ್ಲ ತೋರಿಸ್ತೀನಿ ಅಂತ ಆ ಹುಡುಗ ಹೇಳ್ತಾ ಇತ್ತು. ನಂಬರು ಕೂಡ ಕೊಡ್ತೀನಿ. ಮತ್ತು ನಾವು ರಾಣೆಬೆನ್ನೂರು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇಲ್ಲಿಂದನೇ ನಾವು ಮೈಲಾರಕ್ಕೆ ಹೋಗಿದ್ದು.
ನೋಡ್ತಾ ಇದ್ದೀರಾ, ಮತ್ತೆ ರಾಣೆಬೆನ್ನೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಪಾರ್ಟ್ ಟೂ ಥರ ಮಾಡಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ರಾಣೆಬೆನ್ನೂರಿಂದ ಹನ್ನೆರಡು ಗಂಟೆನಾ? ಹನ್ನೆರಡು ಗಂಟೆ ಟ್ರೈನು. ಎಲ್ಲಿಗೆ ಹೋಗ್ತಿರೋದು ನಾವೀಗ?
ಹುಬ್ಳಿ.
ಹುಬ್ಳಿ. ಹುಬ್ಳಿಗೆ ಹೊರಟಿದ್ದೀವಿ. ನಮ್ಮ ಪ್ರಯಾಣ ಹುಬ್ಳಿ ಕಡೆಗೆ. ಹುಬ್ಳಿಯಿಂದ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದನ್ನು ನಿಮಗೆ vlog ಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿದ್ರಲ್ಲ, ದೇವ್ರ ಗುಡ್ಡ, ಮೈಲಾರ, ದೊಡ್ಡ ಮೈಲಾರ ಅಂತ ಹೇಳ್ತೀವಿ. ಎಲ್ಲ ದೇವರ ದರ್ಶನ ನಿಮಗೆ ಮಾಡಿಸಿದ್ದೀನಿ. ಪುಟ್ ಪುಟ್ಟ ಕ್ಲಿಪ್ಪಿಂಗ್ಸ್ ಒಂದಿಗೆ ವಿಡಿಯೋ ಲೆಂತಿ ಆಗುತ್ತೆ ಅಂತಲೂ ಕೂಡ ಮಾಡಿಸಿದ್ದೀನಿ. ಇವಾಗ ಇಲ್ಲಿ ಮತ್ತೆ ರಾಣೆಬೆನ್ನೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ಈಗ ಪ್ರೆಸೆಂಟ್. ಇನ್ನೊಂದು ಹತ್ತು ನಿಮಿಷ ಅಷ್ಟೇ. ಎಲ್ಲಿ ಟೈಮ್? ಇನ್ನೊಂದು ಫೈವ್ ಮಿನಿಟ್ಸ್ ಇದೆ, ರೈಲ್ ಬರುತ್ತೆ. ಇಲ್ಲಿಂದ ಪ್ರಯಾಣನ ಶುರು ಮಾಡ್ತೀವಿ ಹುಬ್ಳಿ ಕಡೆಗೆ. ಅಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಹೇಳಿ vlog ಲ್ಲಿ ಹಾಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ನಮ್ಮ ಜೊತೆ ನೀವು ಕೂಡ.
ಎಲ್ಲಿಗೆ ಬರ್ಬೇಕು?
ಹ್ಞೂ, ನಮ್ಮ ಜೊತೆ ಅವರು ಬರಬೇಕು.